ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ನನ್ನದೊಂದು ವಿಡಿಯೋ, ನಾನು ಜೀವನದಲ್ಲಿ ಹೇಗೆಲ್ಲ ನಿಭಾಯಿಸ್ಕೊಂಡು ಜೀವನ ಹೇಗೆ ರೂಪಿಸ್ಕೊಂಡು ಹೇಗೆ ಜೀವನದಲ್ಲಿ ಇವತ್ತು ಒಂದು ಗುರಿಯಾಗಿ ನಿಂತಿದ್ದೀನಿ ಅಂದರೆ, ತುಂಬಾ ಕಷ್ಟಗಳು ಬಂದು ನಮ್ಮ ಲೈಫಲ್ಲಿ. ಅದರಲ್ಲಿ ನಾನು ತಾಯಿಯಾಗಿ ನಿಂತು ಗಂಡನಿಗೆ ಒಂದು ಒಳ್ಳೆಯ ಹೆಂಡತಿಯಾಗಿ, ಮಗಳಿಗೆ ಒಂದು ತಾಯಿಯಾಗಿ, ಹಾಗೆ ತಂದೆ ತಾಯಿಗೆ ಒಂದು ಒಳ್ಳೆಯ ಮಗಳಾಗಿ ನಾನು ಜೀವನವನ್ನು ತುಂಬಾ ಫೇಸ್ ಮಾಡಿದ್ದೀನಿ. ಎಲ್ಲನೂ ಎದುರಿಸಿ ಇವಾಗ ಒಂದು ಒಳ್ಳೆ ಬೆಸ್ಟ್ ತಾಯಿಯಾಗಿ ನಿಂತಿದ್ದೀನಿ ನಾನು. ಅದು ನಂಗೆ ತುಂಬಾ ಖುಷಿ. ಗಂಡನಿಗೆ ಒಂದು ಒಳ್ಳೆಯ ಹೆಂಡತಿಯಾಗಿದ್ದೀನಿ, ಅದು ಖುಷಿ. ತಾಯಿದಿರಿಗೆ ಮೆಚ್ಚುವಂಥ ಮಗಳಾಗಿದ್ದೀನಿ, ಆ ತಮ್ಮನಿಗೆ ಮೆಚ್ಚುವಂಥ ಅಕ್ಕ ಆಗಿದ್ದೀನಿ. ಲೈಫಲ್ಲಿ ಏನೇ ಬರಲಿ ಎಲ್ಲನೂ ಎದುರು ಫೇಸ್ ಮಾಡ್ತೀನಿ. ನಾನು ಮಾಡಲ್ ಆಗಿರೋಕ್ಕೂ ಬರುತ್ತೆ, ಹಡಗಲಜ್ಜಿ ಆಗಿ ಗೌರಮ್ಮನ ಥರ ಇರೋಕ್ಕೂ ಬರುತ್ತೆ. ಹಾಗೆ ದೇವ್ರ ಪೂಜೆ ಮಾಡೋದ್ರಲ್ಲಿ ನಾನು ನಂಬರ್ 1. ದೇವ್ರ ಹತ್ರ ಸದಾಕಾಲ ನನ್ನ ಫ್ಯಾಮಿಲಿ ಇರೋದು ನಾನು, ನಮ್ಮಮ್ಮ, ಹಸ್ಬೆಂಡ್, ಮಗಳು, ತಮ್ಮ, ಇಷ್ಟೇ. ನಂದು ಒಂದು 5 ಜನ ಇದ್ದೀವಿ ಅಷ್ಟೇ ನಮ್ಮ ಫ್ಯಾಮಿಲಿ, ಚಿಕ್ಕ ಕುಟುಂಬ. ಆ ಚಿಕ್ಕ ಕುಟುಂಬದಲ್ಲಿ ನನ್ನನ್ನು ಒಂದು ದೇವತೆ ಸ್ಥಾನದಲ್ಲಿ ನನ್ನ ಫ್ಯಾಮಿಲಿ ಇಟ್ಟಿದೆ. ಅದು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದರೆ ತಂದೆ ಕಷ್ಟ, ತಾಯಿ ಕಷ್ಟ ಆಗಲಿ, ಗಂಡನ ಕಷ್ಟ ಆಗಲಿ, ಮಗಳ ಕಷ್ಟ ಆಗಲಿ, ತಮ್ಮನ ಕಷ್ಟ ಆಗಲಿ, ಅವನ್ನೆಲ್ಲ ಸಮವಾಗಿ ನೋಡಿಕೊಂಡು, ಕೋಪ ಬಂದರೆ, ಸಿಟ್ಟು ಮಾಡಿದರೆ ಬೈದು ಬುದ್ಧಿ ಹೇಳೋಷ್ಟು ಸ್ಥಾನವೂ ನನಗಿದೆ. ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು ಇಷ್ಟೇ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆದ್ರೂ ಲೈಫನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಇವತ್ತಿಗೋಸ್ಕರ ಬದುಕ್ತೀವಿ, ನಾಳೆಗೋಸ್ಕರ ನಾವು ಬದುಕಲ್ಲ. ಇರೋದು ದೇವರು ಏನು ಕೊಟ್ಟಿದ್ದಾನೆ ಅದರಲ್ಲಿ ನನ್ನ ಫ್ಯಾಮಿಲಿನ ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ ಎಲ್ಲ ವಿಷಯದಲ್ಲೂ ಸಹಿ. ಆದರೆ ನನಗೆ ಸ್ವಲ್ಪ ಅಳ್ಕೊ ಇದು ಮನಸ್ಸು, ಏನಂದರೆ ಸೂಕ್ಷ್ಮ ಮನಸ್ಸು. ಇನ್ನೆಲ್ಲದರಲ್ಲೂ ಗಟ್ಟಿಗಿತ್ತಿ ನಾನು. ಗಟ್ಟಿಯಾಗಿ ಲೈಫ್ನ ಫೇಸ್ ಮಾಡ್ತೀನಿ, ಏನೇ ಬಂದರೂ ಎದುರಿಸ್ತೀನಿ, ಯಾವುದಕ್ಕೂ ಹೆದರಲ್ಲ, ಒಂಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡ್ತೀನಿ. ಆದರೆ ಯಾರೇ ನನ್ನ ಕುಟುಂಬ ಸುದ್ದಿ ಬಂದರೆ ನಾನು ಬಿಟ್ಕೊಡಲ್ಲ. ಆದರೆ ಬೆಸ್ಟ್ ಬೆಸ್ಟ್ ಮಗಳಾಗಿದ್ದೀನಿ ಮನೇಲಿ. ಎಲ್ಲರಿಗೂ ತುಂಬ ಅಚ್ಚುಮೆಚ್ಚು ಮಗಳು ನಾನಾಗಿದ್ದೀನಿ. ಅವರು ಏನು ಬೇಕು ಬೇಡ ನೋಡಿಕೊಂಡು, ಅರ್ಥ ಮಾಡಿಕೊಂಡು, ನನಗೇನು ಬೇಕು ಬೇಡ ನೋಡಿಕೊಂಡು, ನನ್ನ ಲೈಫ್ನ ನಾನು ಇದು ಮಾಡಿಕೊಂಡು, ಎಲ್ಲನೂ ಪ್ರತಿಯೊಂದು ಮಾಡಿಕೊಂಡು ಇವತ್ತು ಒಂದು ಒಳ್ಳೆಯ ಮಗಳಾಗಿದ್ದೀನಿ. ಅದು ನನಗೆ ತುಂಬಾ ಹೆಮ್ಮೆ ಇದೆ. ಅದು ಮತ್ತು ಹಾಗೆ ಇವತ್ತಿಗೋಸ್ಕರ ಬದುಕಬೇಕು ವಿನಃ ನಾಳೆಗೋಸ್ಕರ ಬದುಕೋಕೆ ಹೋಗಬಾರ್ದು. ಯಾಕಂದರೆ ನಾಳೆ ಅನ್ನೋದು ನಾವು ನೈಟ್ ಮಲಗಿ ಬೆಳಿಗ್ಗೆ ಏಳುವಾಗ ನಾವು ಇರ್ತೀವೋ ಇರಲ್ಲ. ಲೈಫಲ್ಲಿ ಯಾವತ್ತೂ ಖುಷಿಯಾಗಿ ನಗ್ನಗ್ತಾ ಇರಬೇಕು. ಒಂದಷ್ಟು ಗಂಡನ ಹತ್ರ ಒಂದು ಒಳ್ಳೇದು ಅನ್ಸ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಮಕ್ಕಳ ಹತ್ರ ಒಂದು ಬೆಸ್ಟ್ ತಾಯಿ ಅನ್ಸ್ಕೊಳ್ಳೋದು ತುಂಬ ಇದೆ. ಅಪ್ಪ ಅಮ್ಮನ ಹತ್ರ ಬೆಸ್ಟ್ ಮಗಳು ಅಂತ ಅನ್ಸ್ಕೊಳ್ಳೋದು ತುಂಬ ಇದೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಬಂದು ಲೈಫಲ್ಲಿ ಯಾವಾಗಲೂ ನಗ್ನಗ್ತಾ ಇರಬೇಕು, ಜೀವನ ಕಳಿಬೇಕು. ಇವತ್ತಿರ್ತೀವೋ ನಾಳೆ ಇರೋಲ್ಲ ಅಂತ ಗೊತ್ತಿಲ್ಲ. ಇರೋ ಅಷ್ಟು ದಿನ ಖುಷಿ ಖುಷಿಯಾಗಿ ಒಂದು ಒಳ್ಳೆಯ ಸ್ಥಾನನ ನಾವು ಹೆಣ್ಣಾಗಿ ಹುಟ್ಟಿದ ಮೇಲೆ ಆ ಸ್ಥಾನನ ನಿಭಾಯಿಸಿ ನಾವು ಹೋದಾಗ್ಲೇ ನಮ್ಮ ಜೀವನಕ್ಕೊಂದು ಅರ್ಥ ಸಿಗೋದು. ನಾನು ಅದನ್ನು ಚೆನ್ನಾಗಿ ನಿಭಾಯಿಸಿದ್ದೀನಿ.
ಇವತ್ತಿಗೋಸ್ಕರ ಬದುಕಬೇಕು.
ಅಷ್ಟೇ.